ನಾವು ಕೆಲವೊಮ್ಮೆ ಕೋಪಗೊಳ್ಳುತ್ತೇವೆ, ಇನ್ನು ಕೆಲವೊಮ್ಮೆ ಆಕ್ರೋಶಿತರಾಗುತ್ತೇವೆ. ನಾನಾ ಕಾರಣಗಳಿಗಾಗಿ ನಮ್ಮ ತಾಳ್ಮೆಯನ್ನು ಕಳೆದುಕೊಳ್ಳುವ ಸಂದರ್ಭಗಳು ಕೂಡ ಎದುರಾಗ್ತವೆ. ಇಂತಹ ಸಮಯದಲ್ಲಿ ನಾವು ಬಳಸುವ ಭಾಷೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಕಾಣಬಹುದು. ಅದರಲ್ಲಿಯೇ ಕೆಲವು ನಿಂದನಾತ್ಮಕವಾಗಿ ಬಳಸ್ತೇವೆ. ಸಾಮಾನ್ಯ ಭಾಷೆಯಲ್ಲಿ ಹೇಳೋದಾದ್ರೆ ಬೈಗುಳಗಳನ್ನ ಹೊರ ಹಾಕ್ತೇವೆ. ಆದರೆ ಇಡೀ ದೇಶದಲ್ಲಿ ಯಾವ ರಾಜ್ಯ ಈ ರೀತಿಯಾಗಿ ಅತಿ ಹೆಚ್ಚು ಬೈಗುಳ, ಅಸಂಬದ್ಧವಾದ ಭಾಷೆಯನ್ನ ಬಳಸ್ತದೆ ಎನ್ನುವ ಬಗ್ಗೆ ಒಂದು ಸಮೀಕ್ಷೆಯಲ್ಲಿ ಮಾಹಿತಿ ಕೂಡ ಬಹಿರಂಗವಾಗಿದೆ. ಇನ್ನು ಯಾವ ರಾಜ್ಯದಲ್ಲಿ ಎಷ್ಟು ಬೈಗುಳವನ್ನ ಬಳಸ್ತಾರೆ ಶೇಕಡವಾರುಗಳಲ್ಲಿ ನೋಡ್ತಾ ಹೋದ್ರೆ, ದೆಹಲಿಯಲ್ಲಿ 80%, ಪಂಜಾಬ್ನಲ್ಲಿ 78%, ಉತ್ತರ ಪ್ರದೇಶದಲ್ಲಿ 74%, ಬಿಹಾರದಲ್ಲಿ 74%, ರಾಜಸ್ಥಾನ 68%, ಹರಿಯಾಣ 62%, Maharashtra 58%, Gujarat 55%, Madhya Pradesh 48%, Uttarakhand 45%. ಈ ರೀತಿಯಾಗಿ ದೇಶದಲ್ಲಿ ಅತಿ ಹೆಚ್ಚು ನಿಂದನೆ ಹಾಗೂ ಬೈಗುಳಗಳನ್ನ ಬಳಸುವಲ್ಲಿ ರಾಷ್ಟ್ರ ರಾಜಧಾನಿ ದೆಹಲಿ ಮೊದಲನೇ ಸ್ಥಾನದಲ್ಲಿದೆ. ಸಾಮಾನ್ಯವಾಗಿ ಮಾತನಾಡುವಾಗಲೂ ಅಲ್ಲಿನ ಜನರು ಬೈಗುಳಗಳನ್ನೇ ಬಳಸ್ತಾರೆ. ಮಹಿಳೆಯರ ವಿಚಾರದಲ್ಲಿಯೂ ತಾಯಿ, ಸಹೋದರಿ ಇವರನ್ನ ಟಾರ್ಗೆಟ್ ಮಾಡಿ ನಿಂದಿಸಲಾಗ್ತದೆ. ಹೀಗಾಗಿ ದೆಹಲಿಯು ದೇಶದಲ್ಲಿಯೇ ಬೈಗುಳಗಳಿಂದ ಗಮನ ಸೆಳೆಯುತ್ತಿರುವ ನಗರವಾಗಿದೆ. ಇನ್ನು 80% ಜನರು ನಿಂದನಾತ್ಮಕವಾದ ಭಾಷೆಯಿಂದಲೇ ವ್ಯವಹಾರವನ್ನ ಮಾಡ್ತಾರೆ. ಈ ರೀತಿಯಾಗಿ ಸಮೀಕ್ಷೆಯಲ್ಲಿ ಬಯಲಾಗಿದೆ. ಅಲ್ಲದೆ ಪಂಜಾಬ್ ರಾಜ್ಯ ಎರಡನೇ ಸ್ಥಾನದಲ್ಲಿದ್ದು, ಇಲ್ಲಿಯೂ ದೆಹಲಿಗಿಂತ ಕೇವಲ 2% ಕಡಿಮೆ, ಅಂದ್ರೆ 78% ಜನರು ಅಸಂಬದ್ಧ ಹಾಗೂ ನಿಂದನೆಯುಳ್ಳ ಭಾಷೆಯನ್ನ ಬಳಸ್ತಾರೆ ಎನ್ನುವುದು ತಿಳಿದು ಬಂದಿದೆ. ಇನ್ನುಳಿದಂತೆ ದೇಶದ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶ ಮತ್ತು ಬಿಹಾರಗಳಲ್ಲಿ ತಲಾ 74% ರೊಂದಿಗೆ ನಂತರದ ಸ್ಥಾನದಲ್ಲಿವೆ. ಇನ್ನು ರಾಜಸ್ಥಾನದಲ್ಲಿ 68%, ಹರಿಯಾಣ 62% ಜನರು ಬೈಗುಳಗಳನ್ನ ಬಳಸ್ತಾರೆ ಎನ್ನುವುದು ಸಮೀಕ್ಷೆಯಲ್ಲಿ ತಿಳಿದು ಬಂದಿದೆ. ಇನ್ನು ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲಿ 58% ಜನರು ನಿಂದಿಸುತ್ತಲೇ ಮಾತನಾಡ್ತಾರೆ, ಬೈಗುಳಗಳಿಂದಲೇ ತಮ್ಮ ಮಾತುಗಳನ್ನ ಶುರು ಮಾಡುತ್ತಾರೆ. ಇದಾದ ಬಳಿಕ ಗುಜರಾತ್ನಲ್ಲಿ 55% ಜನರು, ಮಧ್ಯಪ್ರದೇಶದಲ್ಲಿ 48% ಜನರು ಹಾಗೂ ಉತ್ತರಾಖಂಡ ರಾಜ್ಯದಲ್ಲಿ 45% ಜನರು ಹೀಗೆ ಬೈಗುಳಗಳನ್ನ ಹೇಳ್ತಾರೆ ಅಂತ ಖಾಸಗಿ ಸಂಸ್ಥೆಯೊಂದು ನಡೆಸಿದ ಸಮೀಕ್ಷೆಯಲ್ಲಿ ವರದಿಯಾಗಿದೆ. ಇನ್ನು ಬೈಗುಳಗಳನ್ನ ನಿಲ್ಲಿಸಿ ಎಂದು ಮನೆ ಮನೆಗೂ ಅಭಿಯಾನ ನಡೆಸಿರುವ ರೋಹತಕ್ನ ಡಾಕ್ಟರ್ ಸುನೀಲ್ ಜಗಳನ್ ನೇತೃತ್ವದಲ್ಲಿ ದೇಶದ ಹಿಂದಿ ಭಾಷಿಕ ರಾಜ್ಯಗಳ ಸುಮಾರು 70,000 ಜನರನ್ನ ಇದರಲ್ಲಿ ಭಾಗವಹಿಸುವಂತೆ ಮಾಡಲಾಗಿತ್ತು. ಬೇರೆ ಬೇರೆ ಹಿನ್ನೆಲೆಯನ್ನ ಹೊಂದಿರುವ ಜನರು ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.